ನಜೀರ್ ಅಹ್ಮದ್ ನಿನ್ನೆ ಮಾತಾಡಿದಂಥ ರೀತಿ ವಿಧಾನ ಪರಿಷತ್ ಸದಸ್ಯ ನಜೀರ್ ಅಹ್ಮದ್ ಮೋದಿಯವರನ್ನ, ಪ್ರಧಾನಮಂತ್ರಿಯವರನ್ನ ಫ್ರಾಡ್ ಅಂತ ಕರೆದರು. ಇದು ಬಿಜೆಪಿಗರನ್ನ ಕೆರಳಿಸ್ತು. ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು ನಿನ್ನೆ. ಧಿಕ್ಕಾರವನ್ನು ಕೂಗಿದರು. ಆ ಪದವನ್ನು ಹಿಂಪಡಿಬೇಕು ಅಂತ ಸಭಾಪತಿ ಸೂಚನೆ ಕೊಟ್ಟರು. ಇನ್ನು ಬೋಸರಾಜ್ ಇವರು ಬೆಂಬಲಕ್ಕೆ ನಿಂತರು. ಇಲ್ಲ ಇಲ್ಲ, ನಜೀರ್ ಅಹ್ಮದ್ ಆ ರೀತಿ ಮಾತಾಡಿಲ್ಲ ಅನ್ನುವಂಥ ಬೆಂಬಲಕ್ಕೆ ನಿಂತರು.
ಪ್ರಧಾನಮಂತ್ರಿಗಳನ್ನ ಫ್ರಾಡ್ ಅಂತಿದ್ದಾರೆ.
ಈ ದೇಶದಲ್ಲಿ ಯಾರಾದ್ರೂ ದೊಡ್ಡ ಫ್ರಾಡ್ ಅಂದ್ರೆ ನರೇಂದ್ರ ಮೋದಿ.
ಸಾಮಾಜಿಕ ನ್ಯಾಯ ತುಲನೆ ಮಾಡಿ.
ಸುಮ್ಮನೆ ಕೂತ್ಕೊಳ್ರಿ.
ಪ್ರಧಾನಮಂತ್ರಿಗಳನ್ನ ಫ್ರಾಡ್ ಅಂತಿದ್ದಾರೆ. ಇದು ನಾಯಕರ ಮಾತು.
ಅದು ಕೂಡ ಈಗ ಬಂದು ಸರ್, ಈಗ ಬಂದು
ಈ ದೇಶ ಮಾರ್ತಾ ಇರೋದು
ಮಾಡಿಲ್ಲ ನೀವು. ಸೈಟ್ ಕಳ್ಳತನ ಮಾಡೋದು ನೀವು.
ಒಂದು ನಿಮಿಷ ಹೇಳ್ತೀನಿ ನೋಡಿ, ನಾನು ಹೇಳ್ತೀನಿ, ದೇಶದ ಪ್ರಧಾನ ಮಂತ್ರಿ ಬಗ್ಗೆ ಯಾರೇ ಇರಲಿ, ಅವರು ಪಕ್ಷಕ್ಕೆ ಸಂಬಂಧ ಇಲ್ಲ, ಅವ್ರಿಗೆ ಮಾತಾಡಿದ ದಯಮಾಡಿ ಹಿಂದೆ ತಕ್ಕೊಳ್ಳಿ ನೀವು.
ಯಾವ ಕಾರಣಕ್ಕೆ ಅವರ ಹೆಸರು ತೆಗೆದ್ರು? ಅವರಿದಾರ ಇಲ್ಲ?
ಯಾರು ಮಾತಾಡಿ ಏನು ಗೊತ್ತಾವ? ಯಾರು ಮಾತಾಡಿದ್ರು?
ಏನ್ ಅನ್ಕೊಂಡಿದ್ದಾರೆ?
ಯಾರು ಮಾತಾಡಿದ್ರು?
ಬರ್ರಿ, ನೋಡಿ ನೋಡಿ ನೋಡಿ.
ನಾನು
ಮಾಡ್ತಕ್ಕಂಥ ನರೇಂದ್ರ ಮೋದಿಗೆ.
ಏ
ನೋಡಿ, ಅದನ್ನೇ ಹೇಳ್ತಾರೆ.
ನೋಡಿ ಇವರೇ ನಜೀರ್, ನಾ ಹೆಂಗೆ ಹೊರಗೆ ಹಾಕ್ಬೇಕಾಗತ್ತೆ ನಿಮ್ಮನ್ನು.
ಅವ್ರಿಗೆ ಹಾಗಿದ್ರೆ ರೈಟ್, ಈಗ ನಾನು ಧಿಕ್ಕಾರ ಅಂತೀನಿ ಮತ್ತೆ.
ನಿಮ್ಮನ್ನು ಹೊರಗಾಕಬೇಕಾಗತ್ತೆ ಅಂತ ಸಭಾಪತಿಗಳು ಸ್ಟ್ರಿಕ್ಟಾಗಿ ಹೇಳಿದ ಮೇಲೆ ನಜೀರ್ ಕ್ಷಮೆಯನ್ನು ಕೇಳಿದರು. ಅಲ್ಲಿಗೆ ಪ್ರತಿಭಟನೆ ನಿಲ್ತು.